Hi friends, ಎಲ್ರಿಗೂ ನಮಸ್ಕಾರ. Jyoti S Sony Kannada ವ್ಲಾಗ್ಸ್ಗೆ ಎಲ್ರಿಗೂ ಸುಸ್ವಾಗತ. I hope ನೀವೆಲ್ಲರೂ ಚೆನ್ನಾಗಿದ್ದೀರಾ ಅನ್ಕೊತೀನಿ. ನಾನು ಚೆನ್ನಾಗಿದ್ದೀನಿ. ಅದಕ್ಕಿಂತ ಮುಂಚೆ ನನ್ನ ಚಾನಲ್ ಯಾರು ಹೊಸದಾಗಿ ನೋಡ್ತಾ ಇದ್ದೀರಾ ಅವ್ರು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಲೈಕ್ ಮಾಡಿ, ಶೇರ್ ಮಾಡಿ.
ಭುವನ್ ಹಾಯ್ ಹೇಳು, ಭುವನ್ ಹಾಯ್ ಹೇಳು. ಫ್ರೆಂಡ್ಸ್ ನೋಡಿ, ನಾವು ಲಚ್ಚನ್ಗೆ ಬಂದಿದ್ದೀನಿ ಇವತ್ತು. ಲಚ್ಚನಲ್ಲಿ ಯಾರ್ಯಾರು ಇದ್ದೀರಾ ಕಮೆಂಟ್ ಬಾಕ್ಸ್ ಮಾಡಿ ಹೇಳಿ.
ಫ್ರೆಂಡ್ಸ್, ಇದು ಲಚ್ಚಾನ್ ಅಂತ ಬಿಜಾಪುರ ಡಿಸ್ಟಿಕ್ ಇಂಡಿ ತಾಲೂಕಲ್ಲಿರೋದು. ಇದು ತುಂಬ ಪವರ್ಫುಲ್ ಆಗಿದ್ದು ಮತ್ತು ತುಂಬಾ ಪವಾಡಗಳು ನಡೀತವೆ ಇಲ್ಲಿ. ಇದು ನಮ್ಮ ಹತ್ರದಲ್ಲೇ ಇದೆ ಅಂತ ಹೇಳೋಕ್ಕೆ ತುಂಬ ಖುಷಿ ಆಗುತ್ತೆ.
ನೋಡ್ರಿ, ಲಚ್ಚಾನ್ ದೇವಸ್ಥಾನಕ್ಕೆ ಬಂದೀನಿ ನಾನು. ಲಚ್ಚಾನ್ ಅಂದ್ರೆ ಕೆಲವೊಬ್ರಿಗೆ ಗೊತ್ತಾಗ್ತದೋ ಇಲ್ಲ ಗೊತ್ತಿಲ್ಲ, ನಮ್ಮ ಕಡೆಯವ್ರಿಗಂತೂ ಗೊತ್ತಾಗ್ತೈತಿ. ಬಟ್ ಸಾತ್ವಿಕ್ ಅಂದ್ರೆ ಎಲ್ರಿಗೂ ಗೊತ್ತಾಗ್ತದಲ್ವಾ. ನೋಡಿ, ಲಚ್ಚಾಣ ಮಹಾರಾಜರ ದೇವಸ್ಥಾನಕ್ಕೆ ಬಂದೀನಿ ನಾನು ಇವತ್ತು. ನಾವು ಗುಡಿ ಅಂತೀವಿ ಇದಕ್ಕೆ. ನೋಡ್ರಿ ಹೆಂಗದ ಲಚ್ಚಾಣ, ಈ ಥರ ಐತಿ ಲಚ್ಚಾಣ ನೋಡಿ. ಹಾಯ್ ನೋಡ್ರಿ, ನಮ್ಮ ಸೋನು ಹಾಯ್ ಮಾಡತ್ತಾಳ. ಭುವನ್ಗ ಒಡೆ ಬೇಕಾಗ ಒಡೆ ಸಿಗಲಾಗೈತಿ ಅವನಿಗೆ. ಬಾ ಹಾಯ್ ಹೇಳು, ಒಡೆ ಸಿಗ್ತಾವ ಹಾಯ್ ಹೇಳು. ನೋಡ್ರಿ, ಒಡೆ ಸಿಗತ್ತವು. ನೋಡ್ರಿ ದೇವಸ್ಥಾನ ಹೆಂಗೈತಿ. ಸ್ಟಾರ್ಟಿಂಗ್ ಇದು ಎಂಟ್ರೆನ್ಸ್. ಹೌದಾ? ಹ್ಞೂ ನೋಡ್ರಿ ಎಷ್ಟು ದೊಡ್ಡದೈತಿ, ತುಂಬಾನೇ ದೊಡ್ಡದೈತಿ ದೇವಸ್ಥಾನ. ಭಾಳ ಪವರ್ಫುಲ್ ಈ ದೇವಸ್ಥಾನ.
ಫ್ರೆಂಡ್ಸ್, ಅವಾಗಿಂದ ನಾನು ಪವಾಡಗಳು ತುಂಬ ನಡೆಯುತ್ತೆ ಅಂತ ಹೇಳ್ತಾ ಇದ್ದೀನಿ. ನೀವೆಲ್ಲ ಕೇಳ್ಬೋದು ಏನು ಪವಾಡ ನಡೆಯುತ್ತೆ ಇಲ್ಲಿ ಅಂತ. ತುಂಬ ದಿನಗಳು ಕಳೆದಿಲ್ಲ ಫ್ರೆಂಡ್ಸ್. ಐದು ತಿಂಗಳ ಹಿಂದೆನೇ ಎರಡು ವರ್ಷದ ಮಗು ಸಾತ್ವಿಕ್ ಅನ್ನೋ ಹುಡುಗ ಇಪ್ಪತ್ತು ಗಂಟೆವರೆಗೂ ಕೊಳವೆ ಬಾವಿಲಿ ಇದ್ದ ಅವನು. ಮತ್ತು ಇಪ್ಪತ್ತು ಗಂಟೆ ಆದಮೇಲೆ ಜೀವಂತವಾಗಿ ಆ ಮಗು ಸಿಕ್ಕಿದೆ ಅಂದರೆ ದೊಡ್ಡ ಪವಾಡನೇ ಅಂತ ಹೇಳ್ಬೋದು ಫ್ರೆಂಡ್ಸ್. ಈ ಕಲಿಯುಗದಲ್ಲಿ ನಾವು ಈ ಥರ ಎಲ್ಲ ನಡೆಯುತ್ತೆ ಅಂದರೆ ಕೆಲವೊಬ್ಬರೆಲ್ಲ ನಂಬೋದಿಲ್ಲ, ಆದರೆ ನಾವು ಕಣ್ಣಾರೆ ನೋಡಿದ್ದೀವಿ ಇದನ್ನು. ಎಲ್ಲ ನ್ಯೂಸ್ ಚಾನೆಲ್ಗಳಲ್ಲೂ ಇದನ್ನು ತೋರಿಸಿದ್ದಾರೆ, ನೀವೆಲ್ಲರೂ ನೋಡಿರ್ಬೋದು. ಯಾಕಂದರೆ ತುಂಬಾ ಪ್ರಸಿದ್ಧಿಯಾದ ಸ್ಥಳ ಅಂತ ಹೇಳ್ ಹೇಳಕ್ಕೆ ಇಷ್ಟಪಡ್ತೀನಿ ಇದನ್ನು. ಮತ್ತು ಹೋಗೋ ಟ್ರೈನ್ನ ನಿಲ್ಲಿಸಿದ್ದಾರೆ ಸಿದ್ದಪ್ಪ ಮಹಾರಾಜರು, ಅದಕ್ಕೆ ಪವಾಡನೇ ನಡೆಯುತ್ತೆ ಅಂತ ಹೇಳ್ತಾರೆ ಇಲ್ಲಿ. ಇಲ್ಲಿ ಪ್ರತಿ ವರ್ಷವೂ ತುಂಬ ಅದ್ಧೂರಿಯಾಗಿ ಜಾತ್ರೆ ಮಾಡ್ತಾರೆ ಫ್ರೆಂಡ್ಸ್. ತುಂಬ ಜನ ಸೇರಿರ್ತಾರೆ, ಲಕ್ಷಾಂತರ ಜನ ಇರ್ತಾರೆ ಅಂತಲೇ ಹೇಳ್ಬೋದು. ಯಾಕಂದರೆ ಒಂದು ನಂಬಿಕೆ ಇರೋದ್ರಿಂದನೇ ಅಷ್ಟು ಜನಗಳು ಸೇರ್ತಾರೆ, ಸುಮ್ಮನೆ ಯಾರೂ ಸೇರೋದಿಲ್ಲ. ಅಷ್ಟು ನಂಬಿಕೆ ಇದೆ ಈ ದೇವಸ್ಥಾನದ ಮೇಲೆ ಎಲ್ರಿಗೂ. ನೋಡಿ, ಇಲ್ಲಿ ಫಂಕ್ಷನ್ಗಳು ಮತ್ತು ಮದುವೆಗಳು, ಇನ್ನೂ ಹಲವಾರು ರೀತಿ ಫಂಕ್ಷನ್ಗಳನ್ನು ಮಾಡ್ತಾರೆ ಇಲ್ಲಿ. ಹಾಗೆ ಜಾತ್ರೆ ಟೈಮಲ್ಲಿ ಸಾಮೂಹಿಕ ವಿವಾಹ ಅಂತಲೂ ಮಾಡ್ತಾರೆ. ನಮಗೆ ಏನಾದರೂ ಕಷ್ಟ ಅಂತ ಬಂದರೆ ಮನಸಾರೆ ಕೇಳ್ಕೊಂಡ್ರೆ ಎಲ್ಲ ಸಮಸ್ಯೆನೂ ಬಗೆಹರಿಯುತ್ತೆ.
ಕಾಣಿಸ್ತೈತಿ ಅನ್ಕೊಂಡಿನಿ. ಜೂಮ್ ಮಾಡಿ ತೋರ್ಸಾತೀನಿ.
ಸಿದ್ಧಲಿಂಗ ಮಹಾರಾಜ ಅವರು, ಬಸವಣ್ಣವರು, ವಚನಗಳ ಪಿತಾಮಹ. ನಡಿ ಭುವನ್, ಹ್ಞೂ ನಡಿ. ಅವ್ರ ಮನೆ ಎಲ್ಲ ಯಾರಿಲ್ಲ. ಈ ಥರ ಖುಲ್ಲಾ ಟೈಮಲ್ಲಿ ಬಂದರೆ ಫುಲ್ ದೇವ್ರ ದರ್ಶನ ಆಗ್ತದ. ರಶ್ ಇದ್ದಾಗ ಬಂದರೆ ಯಾವುದೂ ಆಗೋದಿಲ್ಲ ಫ್ರೆಂಡ್ಸ್. ನೋಡಿ ಚೆನ್ನಾಗೈತಲ್ವಾ? ನೋಡ್ರಿ, ಲಚ್ಚನ ಹತ್ರ ಯಾರ್ಯಾರು ಇದ್ದೀರಿ ಕಮೆಂಟ್ ಮಾಡಿ ಹೇಳ್ರಿ, ನನಗೂ ಗೊತ್ತಾಗ್ತದೆ ನಮ್ಮ ಫ್ರೆಂಡ್ಸ್ ಎಲ್ಲ ಲಚ್ಚಾನ ಒಳಗದಾರ, ನನ್ನ ವ್ಯೂವರ್ಸು ಲಚ್ಚಾನ ಹತ್ರ ಅದಾರ ಅಂಥೇಳಿ. ಸಾತ್ವಿಕನ ಪವಾಡ ನಡೆದಿರೋದು ನಿಮ್ಗೆ ಗೊತ್ತೈತಿ ಅನ್ಕೊಂತೀನಿ ನಾನು, ಯಾಕಂದ್ರೆ ಎಷ್ಟು ಅದ್ಭುತವಾದ ಪವಾಡ ನಡೆದೈತಿ ನೋಡ್ರಿ. ಹೌದು, ಅಷ್ಟು ರಶ್ ಇತ್ತ ನೋಡ್ರಿ. ಅಮಾವಾಸ್ಯೆ ದಿವಸ ಭಾಳ ರಶ್ ಇರ್ತದೆ ಇಲ್ಲಿ. ಇದು ಗವಿ ಒಳಗಿಂದ ಮುತ್ತಾರು. ಕಾಲು ಸುಡಾತ ಇವತ್ತು ಬಿಸಿಲು ಭಾಳ ಐತಿ ನೋಡ್ರಿ. ಫುಲ್ ಒಳಗಿದು ಕೆಳಗೆ ಒಳಗಿಂದ ಬಗ್ಗಿ ಹೋಗ್ಬೇಕು
ನೋಡ್ರಿ, ನಮ್ಮಿಬ್ರು ಮಕ್ಕಳು ಎಲ್ಲರ ದೇವಸ್ಥಾನ ಕರ್ಕೊಂಡು ಹೋದ್ರೆ ಸಾಕು, ಗಂಟೆ ಹೊಡಿಯೋದಂದ್ರೆ ನಾ ಗಂಟೆ ಹೊಡಿತೀನಿ ಅಂತ ಹೇಳಿ ಕಾಂಪಿಟೇಷನ್ದಾಗ ಹೊಡಿತಾರೆ. ನಿಮ್ಮ ಮನ್ಯಾಗೂ ಈ ಥರ ಮಕ್ಳು ಅದಾರೇನೋ ಕಮೆಂಟ್ ಮಾಡಿರಿ. ನೋಡ್ರಿ, ಇವರೇ ಸಿದ್ದಪ್ಪ ಮುತ್ತಾರು, ಇವ್ರಿಗೆ ಸಿದ್ದಪ್ಪ ಮಹಾರಾಜರು ಅಂತ ಕರೀತಾರೆ. ನೋಡಿ, ಇಲ್ಲಿಗೆ ಬಂದ್ರೆ ಮನಸ್ಸು ಎಷ್ಟು ಪ್ರಶಾಂತವಾಗಿರುತ್ತೆ ಅಂತಂದ್ರೆ ನನಗೆ ಇಲ್ಲಿಗೆ ಹೋಗಕ್ಕೆ ಮನಸ್ಸೇ ಆಗ್ತಿಲ್ಲ, ಅಷ್ಟು ಪ್ರಶಾಂತವಾಗೈತಿ, ಎಷ್ಟು ನೆಮ್ಮದಿ ಐತಪ್ಪ, ಸೈಲೆಂಟ್ ಐತಿ ಅಂತ ಅನಿಸ್ಲಿಕತ್ತದ ಒಂಥರ. ನಂಗಂತೂ ಇಲ್ಲಿ ಬಂದು ಭಾಳ ಖುಷಿ ಆಯಿತು ಫ್ರೆಂಡ್ಸ್.
ನೋಡ್ರಿ. ಗಣಪತಿ, ವಿಘ್ನಗಣಪತಿ, ವಿನಾಯಕ ಎಲ್ರಿಗೂ ಕಾಪಾಡಪ್ಪ ದೇವ್ರೆ.
ಯಾಕಂದ್ರೆ ನಾನು ಭಾಳ ದಿವಸ ಆಗಿತ್ತು ಬಂದು. ಸಾತ್ವಿಕೊಂದು ಘಟನೆ ಆದಮೇಲೆ ನಂಗೆ ಬರ್ಬೇಕಂತ ಆಸೆ ಆಗಿತ್ತು, ಬಟ್ ಬರೋಕ್ಕಾಗಿರಲಿಲ್ಲ.
ಇದು
ಅದಕ್ಕೆ ಇವಾಗ ಬಂದು ಸಿದ್ದಪ್ಪ ಮಹಾರಾಜರ ಆಶೀರ್ವಾದ ತಗೊಳ್ಳೋಣ ಅಂತ ಬಂದೀವಿ. ನಾನು, ನಮ್ಮ ಮಮ್ಮಿ, ಬಾಗಣ್ಣ ಮತ್ತು ನಮ್ಮ ಎರಡು ಹುಡುಗರು ಬಂದೀವಿ. ಎಲ್ರಿಗೂ ಒಳ್ಳೇದು ಮಾಡಲಿ ಅಂತ ನಾ ಕೇಳ್ಕೊತೀನಿ.
ನೋಡ್ರಿ, ದೇವಸ್ಥಾನ ಸ್ಟಾರ್ಟಿಂಗ್ ಒಳಗೆ ಹೆಂಗೆ ಕಾಣತದ, ಎಷ್ಟು ಪವರ್ಫುಲ್ ಅಂದ್ರೆ ಭಾಳ ಅಂದ್ರೆ ಭಾಳ ಪವರ್ಫುಲ್ ಐತಿ ಈ ದೇವಸ್ಥಾನ. ಇಲ್ಲಿ ಹತ್ತಿರ ಇದ್ದವರು ಬಂದು ಹೋಗಿರಿ ಅನ್ಕೊಂತೀನಿ ನಾನು.
ನೋಡಿ, ಎಲ್ಲರೂ ಸಿದ್ದಪ್ಪ ಮಹಾರಾಜರದು ಆಶೀರ್ವಾದ ಇಲ್ಲಿಂದಾನೇ ತಗೋರಿ ಅಂತ ಹೇಳ್ತಾ ಇದ್ದೀನಿ. ನೋಡಿ, ನಾನು ನಿಮ್ಗೆ ಜೂಮ್ ಮಾಡಿ ತೋರಿಸ್ತಾ ಇದ್ದೀನಿ ಫ್ರೆಂಡ್ಸ್. ಇಲ್ಲಿ ಇನ್ನೊಂದು ನಿಮಗೆ ಮುಖ್ಯವಾಗಿ ಹೇಳಬೇಕು ಅಂದರೆ, ಅವರೇ ಬರಬೇಕು ಇವರೇ ಬರಬೇಕು ಅಂತ ಇಲ್ಲ, ಎಲ್ಲರೂ ಬಂದು ಆಶೀರ್ವಾದ ತಗೊಳ್ತಾರೆ. ನಿಮಗೆ ಸಾಕ್ಷಿ ಇಲ್ಲೇ ಕಾಣ್ತಾ ಇದೆ. ನಾನು ಏನು ಹೇಳೋಕ್ಕೆ ಇಷ್ಟಪಡ್ತಿದ್ದೀನಿ ಅಂದರೆ, ಎಲ್ಲರೂ ಒಂದೇ ಅನ್ನೋ ಭಾವನೆ ಇದೆ ಇಲ್ಲಿ. ನಂಬಿದವ್ರಿಗೆ ಕೈ ಬಿಡಲ್ಲ ಅನ್ನೋದು ಸಿದ್ದಪ್ಪ ಮಹಾರಾಜರದು ನಂಬಿಕೆ ಇದೆ ಇಲ್ಲಿ ಎಲ್ರಿಗೂ. ನಂಗಂತೂ ನಿಜವಾಗ್ಲೂ ಇಲ್ಲಿಂದ ಹೋಗಕ್ಕೆ ಮನಸ್ಸೇ ಆಗ್ತಿರ್ಲಿಲ್ಲ. ಭಾಳ ಖುಷಿ ಆಯಿತು ನಂಗಂತೂ ಇಲ್ಲಿ ಬಂದಿರೋದು. ತುಂಬ ದೂರದಿಂದ ಬಂದು ದರ್ಶನ ಪಡ್ಕೊಂಡು ಹೋದವರು ಇದ್ದಾರೆ, ಮತ್ತು ಎಲ್ಲೆಲ್ಲಿಂದನೂ ಬರ್ತಾರೆ, ಬಂದು ತಮ್ಮ ಕಷ್ಟ ಎಲ್ಲ ಬಗೆಹರಿಸ್ಕೊಂಡು ಹೋಗಿದ್ದಾರೆ ಇಲ್ಲಿ ಬಂದು. ನಾನಂತೂ ನಿಮ್ಗೆ ತೋರಿಸ್ಬೇಕು ಅಂತ ಎಷ್ಟು ಸತಿ ಒಳಗೆ ಹೋಗಿ ಬಂದಿನೋ ಗೊತ್ತಿಲ್ಲ ಫ್ರೆಂಡ್ಸ್ ನಿಜವಾಗ್ಲೂ. ಯಾಕಂದ್ರೆ ಎಷ್ಟು ಸೈಲೆಂಟಾಗಿ ಐತಿ ಅಂತಂದ್ರೆ ಮನ್ಸಿಗೆ ಎಷ್ಟು ಒಂಥರ ನೆಮ್ಮದಿ ಅನಿಸ್ತೈತಿ ಇಲ್ಲಿ. ನಿಜವಾಗ್ಲೂ ನೀವು ಹೋಗಿ ಬರ್ರಿ ಒಂದು ಸತಿ, ಭಾಳ ನೆಮ್ಮದಿ ಐತಿ ಇಲ್ಲಿ.
ಹಾಯ್ ಹೇಳ್ರಿ ಎಲ್ರು. ನೋಡ್ರಿ ಯಾರ್ಯಾರು ಬಂದೀವಿ ಅಂತ. ಬಗ ಹಾಯ್ ಹೇಳ್ ಬಗಣ.
ಹಾಯ್.
ಭುವನ್, ನಮ್ಮಮ್ಮ ಬಂದಾರ. ಭುವನ್ ನೋಡ್ರಿ ನೀರು ಕುಡಿಲತ್ತಾನ. ನಾವಿಲ್ಲೇ ತಂಪೈತೆ ಅಂತ ಹೇಳಿ ಕುಂತಿದ್ವಿ.
ನೋಡ್ರಿ, ಇದು ಹಿಂದ್ಕಿನ ಕಾಲ ದೇವಸ್ಥಾನ ನೋಡ್ರಿ. ಕಲ್ಗಳು ಹೆಂಗೆ ಎಷ್ಟು ಗಟ್ಟಿ ಆಗ್ಯದಾವು. ಕಲ್ಗಳಲ್ಲೇ ಗಂಟೆ ಹಾಕ್ಯಾರ ನೋಡ್ರಿ, ಗಂಟೆ ಎಷ್ಟು ಗಟ್ಟಿ ಅದಾವು. ನಮ್ಮ ಅಜ್ಜಿ ಅಂತೂ ಕುಂತ್ರು ನಿಂತ್ರು ಸಿದ್ದಪ್ಪ ಮಹಾರಾಜರಿಗೆ ನೆನೆಸ್ಕೋತಿದ್ರು, ಅಷ್ಟು ಅವ್ರ ಮೇಲೆ ಭಕ್ತಿ ಇತ್ತು ಅವ್ರಿಗೆ. ಫ್ರೆಂಡ್ಸ್, ನಾನು ನಿಮಗೆ ಯಾಕೆ ಪದೇ ಪದೇ ಹೋಗಿ ತೋರಿಸ್ತಾ ಇದ್ದೀನಿ ಅಂದರೆ ದೂರ ಇರೋರಿಗೆ ಇಲ್ಲಿ ಬಂದು ದರ್ಶನ ಪಡೆಯೋಕ್ಕಾಗಲ್ಲ. ಅದಕ್ಕೆ ನನ್ನ ವಿಡಿಯೋ ಮುಖಾಂತರ ಆದರೂ ಎಲ್ಲರೂ ದರ್ಶನ ಪಡೀಲಿ ಅಂತ ನಾನು ಪದೇ ಪದೇ ತೋರಿಸ್ತಾ ಇದ್ದೀನಿ. ಎಲ್ಲರೂ ಇಲ್ಲಿಂದಾನೇ ದರ್ಶನ ಪಡ್ಕೊಳ್ಳಿ ಫ್ರೆಂಡ್ಸ್. ಎಲ್ಲರೂ ಪ್ಲೀಸ್ ಈ ವಿಡಿಯೋನ ಸ್ಕಿಪ್ ಮಾಡದೆ ನೋಡ್ರಿ. ಯಾಕಂತಂದ್ರೆ ನಾವು ಬರೋಕ್ಕಾಗಲ್ಲ ಕೆಲವೊಂದು ಟೈಮ್. ನಾವು ಇದೇ ಜಾತ್ರೆ ಟೈಮ್ದಾಗ ಬಂದರೆ ಇಲ್ಲಿ ನಿಲ್ಲಕ್ಕೂ ಜಾಗ ಇರಲ್ಲ. ಅದಕ್ಕೋಸ್ಕರ ನಾನು ವ್ಯೂವರ್ಸು ನೋಡಲಿ ಅಂತ ನಾನು ಫುಲ್ ಖುಷಿಯಿಂದ ವಿಡಿಯೋ ಮಾಡ್ತಾಯಿದ್ದೀನಿ. ಎಲ್ಲರೂ ನೋಡಿ.
ನೋಡ್ರಿ, ಇಲ್ಲೆಲ್ಲ ಮದ್ವೆನೂ ಆಗ್ತಾವು. ಇದು ಮದ್ವೆ ಮತ್ತು ಸಹಕಾರಿ ಸೌಹಾರ್ದ ಬ್ಯಾಂಕು ಐತಿ ಇಲ್ಲಿ. ಲಚ್ಚಾಣ್ದು ಫುಲ್ ವಿಡಿಯೋ ತೋರ್ಸಾತೀನಿ ನಾನು ನಿಮ್ಗೆ ಅಂತ. ಇಲ್ಲಿ ಗುಂಪ ಐತಿ ಅಂತ ಅಲ್ಲಿ ಹೊಂಟೀವಿ ಇವಾಗ. ನಂಗೂ ಗೊತ್ತಿಲ್ಲ ಅದು ಅಂತ ನೋಡ್ಕೊಂಡು ಬರೋನು. ಮಸ್ತ್ ಐತಿ ಅನ್ನತ ನಮ್ಮ ಬಾಗಣ್ಣ.
ಸ್ವಲ್ಪ ಡಿಸ್ಟರ್ಬೆನ್ಸ್ ಐತಿ, ಯಾರು ಏನೋ ಅನ್ಕೋಬೇಡ್ರಿ. ಯಾಕಂದ್ರೆ ಅಲ್ಲಿ ಕೆಲಸ ಮಾಡ್ತಾಯಿದ್ರು, ಹೀಗಾಗಿ ಸ್ವಲ್ಪ ಡಿಸ್ಟರ್ಬೆನ್ಸ್ ಇತ್ತು. ನೋಡ್ರಿ ಎಷ್ಟು ದೊಡ್ಡ ಬಾವಿ ಐತಿ, ಕುಡಿಯೋ ನೀರೆಲ್ಲ ಇಲ್ಲಿಂದಾನೇ ಯೂಸ್ ಮಾಡ್ತಾರೆ.
ಇ- ಇದೇ ಮೇನ್ ಗುಂಪ ನೋಡ್ರಿ. ಗುಂಪ ಅಂದ್ರೆ ಇದೇ ಥರ ಇರ್ತೈತಿ.
ನೋಡ್ರಿ, ಆಗಲೇ ಹೇಳ್ದಂಗೆ ನನ್ನ ಮಕ್ಳಿಬ್ರು ಗಂಟೆ ಹೊಡ್ಯಕ್ಕೆ ಸ್ಟಾರ್ಟ್ ಮಾಡಿಬಿಟ್ರು. ಅವ್ರಿಗೆ ಏನೋ ಒಂಥರ ಖುಷಿ, ಎಲ್ಲರೂ ಹೋದ್ರೆ ಗಂಟೆ ಹೊಡಿಯೋದು ಭಾಳ. ಸೊ ಇದೇ ನೋಡಿ ಗುಂಪ ಅಂತಂದ್ರೆ ಫಸ್ಟ್ ಸ್ಟಾರ್ಟಿಂಗ್ ಅವಾಗೆಲ್ಲ ಸಿದ್ದಪ್ಪ ಮಹಾರಾಜರು ಇಲ್ಲೇ ಬಂದು ಇರ್ತಿದ್ರು ಅಂತ ಹೇಳಿ ಒಂದು ಐತಿ. ಅದಕ್ಕೆ ಸಿದ್ಧಲಿಂಗೇಶ್ವರ ಗುಂಪ ಅಂತ ಹೆಸರಿಟ್ಬಿಟ್ಟಾರ ಅದಕ್ಕೆ. ನೋಡ್ರಿ, ಇನ್ನೇನು ಟೈಮ್ ಆಗಾಕ ಬಂತು. ಅದಕ್ಕೆ ಭುವನ ಸೋನು ಟ್ರೈನಿಗೆ ಹೋಗೋಣ ನಡಿ ಅನ್ನಕತ್ತಾರ. ಬಟ್ ಎರಡು ಗಂಟೆ ಕರೆಕ್ಟ್ ಇಲ್ಲಿಂದ ಬಸ್ ಐತಿ ಇಂಡಿಗೆ ಹೋಗಾಕ. ನೋಡ್ರಿ ಎಷ್ಟು ಚೆನ್ನಾಗೈತಲ್ವ, ನೋಡಿದ್ರೆ ಎಷ್ಟು ಖುಷಿ ಆಗ್ತದೆ, ಭಾಳ ಖುಷಿ ಆಯ್ತು ನಂಗಂತೂ. ನೋಡಿ ಫ್ರೆಂಡ್ಸ್, ಸಿದ್ದಪ್ಪ ಮಹಾರಾಜರು ಅವಾಗೆಲ್ಲ ಬಂದು ಇಲ್ಲೇ ಕೂತ್ಕೊಂಡು ಧ್ಯಾನ ಮಾಡ್ತಿದ್ರಂತೆ, ಇಲ್ಲೇ ಇರ್ತಿದ್ರಂತೆ ನೂರ ಐವತ್ತು ವರ್ಷಗಳ ಹಿಂದೆ. ಮತ್ತು ಅವ್ರು ಹಚ್ಚಿರೋ ಬೆಂಕಿ ಇನ್ನೂ ಆರಿಲ್ಲ ಅಂತ ಪ್ರತೀತಿ ಇದೆ. ಫ್ರೆಂಡ್ಸ್, ನಿಮ್ಗೆ ನಾನು ಇವಾಗ ಸಿದ್ದಪ್ಪ ಮಹಾರಾಜರು ಗವಿ ಒಳಗಿರೋದನ್ನ ತೋರಿಸ್ತೀನಿ ಬರ್ರಿ. ಗವಿ ಒಳಗೆ ಹೋಗಿ ಅವರು ಧ್ಯಾನ ಮಾಡ್ತಿದ್ರಂತ, ಆ ಗವಿ ತೋರಿಸ್ತೀನಿ ಬರ್ರಿ.
ಇಲ್ಲಿಂದಾನೆ ಒಳಗೆ ಹೋಗೋದು ನೋಡ್ರಿ. ಫುಲ್ ಹತ್ರದಲ್ಲೇ ಐತಿ, ಫುಲ್ ಒಳಗೆ ಬಂದೀವಿ ನಾವು.
ಫ್ರೆಂಡ್ಸ್, ನಿಮಗೆ ನಾನು ಆವಾಗಲೇ ಬಾವಿ ತೋರಿಸಿದ್ನಲ್ಲ, ಆ ಬಾವಿಗೆ ಸಿದ್ದಪ್ಪ ಮಹಾರಾಜರು ಇಲ್ಲಿಂದಾನೇ ಒಳಗಡೆ ಗವಿಯಿಂದಾನೇ ಹೋಗಿ ಸ್ನಾನ ಮಾಡ್ಕೊಂಡ್ಬಂದು ಜ್ಞಾನ ಮಾಡ್ತಿದ್ರು ಅಂತ ಹೇಳ್ತಾರೆ. ನೋಡಿ ಎಷ್ಟು ಹತ್ರದಲ್ಲಿದೆ, ಆಗಿನ ಕಾಲದ ಕಲ್ಲುಗಳು ಎಲ್ಲ ಹೇಗಿದೆ ನೋಡಿ. ನೋಡಿ ಫ್ರೆಂಡ್ಸ್, ಅವಾಗೆಲ್ಲ ಸಿದ್ದಪ್ಪ ಮಹಾರಾಜರು ಇಲ್ಲೇ ಬಂದು ಧ್ಯಾನ ಮಾಡ್ತಿದ್ರು, ಅವ್ರು ಹೆಚ್ಚಿನ ಸಮಯವನ್ನು ಇಲ್ಲೇ ಕಳೀತಿದ್ರು ಅಂತ ಹೇಳ್ತಾರೆ. ನೋಡ್ರಿ ಎಷ್ಟು ಅವಾಗಿಂದ ಹೆಂಗೈತಿ ಅಂತಂದ್ರೆ ನೋಡಿದ್ರೆ ಎಷ್ಟು ಖುಷಿ ಆಗ್ತದಲ್ಲ ಒಂಥರ. ಹಿಂದಕಿನ ಕಾಲದ ನಿಜವಾಗ್ಲೂ ನೋಡೋಕೆ ಎಷ್ಟು ಚಂದ ಇರ್ತದಲ್ಲ. ನಿಮ್ಮೆಲ್ರಿಗೂ ಚಂದ ಕಾಣಲಿ ಅಂತ ನಾನು ಹತ್ರದಿಂದ ಬಂದು ವಿಡಿಯೋ ಮಾಡಿ ತೋರ್ಸಾಕತ್ತೀನಿ. ನೋಡ್ರಿ, ಹತ್ರದಿಂದ ಫುಲ್ ಹತ್ರದಿಂದ ಬಂದು ತೋರ್ಸಾಕತ್ತೀನಿ. ಫ್ರೆಂಡ್ಸ್ ನೋಡಿ, ಆ ಕಡೆ ಬಸವಣ್ಣವರ ಮೂರ್ತಿ ಐತೆ, ಅವ್ರ ಹಿಂದ್ಗಡೆ ಹೋಗೋಕ್ಕೆ ಜಾಗ ಐತಂತೆ, ಬಟ್ ನಂಗೆ ಅದು ಗೊತ್ತಿಲ್ಲ. ನನಗೆ ಎಷ್ಟು ತಿಳಿದಿದೆ, ಎಷ್ಟು ಹೇಳಿದ್ದಾರೆ ಅಷ್ಟು ಹೇಳಿದ್ದೀನಿ. ದೇವ್ರ ಬಗ್ಗೆ ಸುಮ್ಮನೆ ಏನೇನೋ ಹೇಳಬಾರ್ದು. ಫ್ರೆಂಡ್ಸು, ಇನ್ನೇನು ನಾವು ಮೇಲೆ ಹೋಗಿ ಅನ್ನಪ್ರಸಾದ ತಗೊಳ್ತೀವಿ. ಅನ್ನಪ್ರಸಾದ ಇರುತ್ತೆ ಇಲ್ಲಿ, ವರ್ಷವಿಡೀ ಅನ್ನಪ್ರಸಾದ ದಾಸೋಹ ಇರುತ್ತೆ ಇಲ್ಲಿ. ನನಗೆ ದೇವಸ್ಥಾನದಲ್ಲಿ ಅನ್ನಪ್ರಸಾದ ಅಂದರೆ ತುಂಬಾ ಇಷ್ಟ. ಯಾಕಂದರೆ ನಮ್ಮ ಮನೆಯವ್ರು ಯಾವಾಗಲೂ ರೇಗಿಸಿರ್ತಾರೆ, ನೀನು ಎಲ್ಲೇ ಹೋದರೂ ಹೋಗು ಊಟಕ್ಕೆ ಹೋಗು ಅಂತ ಹೇಳ್ತಿರ್ತಾರೆ. ನನಗೆ ದೇವಸ್ಥಾನ ದಾಸೋಹ ಊಟ ಅಂದರೆ ತುಂಬಾ ಇಷ್ಟ. ನಿಮಗೂ ಇಷ್ಟ ಆಗುತ್ತಾ? ನೀವು ನನ್ನ ಥರ ಇದ್ದೀರಾ? ಕಾಮೆಂಟ್ ಮಾಡಿ.
ಹಾಂ ಹಾಂ ಈ ಥರ ರೆಡಿ ಆಗ್ತದಿನ ಇದು ಗುಡಿ.
ಹ್ಮ್ ಈ ಟೈಪ್.
ಹ್ಞೂ
ಫ್ರೆಂಡ್ಸ್, ಇದೇ ರೀತಿ ನಂಗೆ ನಿಮ್ಗೆಲ್ರಿಗೂ ದೇವಸ್ಥಾನಗಳನ್ನು ತೋರಿಸ್ಬೇಕು ಅಂತ ತುಂಬ ಆಸೆ ಇದೆ, ತೋರಿಸ್ತೀನಿ. ಎಲ್ಲರೂ ಇದೇ ರೀತಿ ಸಪೋರ್ಟ್ ಮಾಡಿ ನನಗೆ.
ನೋಡ್ರಿ, ಅನ್ನದ ದಾಸೋಹ ಇತ್ತು, ಅನ್ನ ಪ್ರಸಾದ ಇತ್ತು, ಅನ್ನ ಪ್ರಸಾದ ತೊಗೊಳಕ್ ಬಂದೀವಿ ಇಲ್ಲಿ. ನೋಡ್ರಿ ಎಷ್ಟು ಖಾಲಿ ಐತಿ. ಇದೇ ನಾವು ಅಮಾವಾಸ್ಯೆ ಜಾತ್ರೆಗೆ ಬಂದರೆ ಎಷ್ಟು ರಶ್ ಇರುತ್ತೆ ಅಂದ್ರೆ. ಬಾಗಣ್ಣ ಅಲ್ಲಿ ಊಟ ಮಾಡತ್ತಾನ, ಮಮ್ಮಿ ಇಲ್ಲಿ ಊಟ ಮಾಡತ್ತಾಳ, ಇವರಿಬ್ರು ತಿರ್ಗಾಡತ್ತಾರ. ನೋಡ್ರಿ, ಪ್ರಸಾದ ತೊಗೊಳತ್ತೀವಿ, ಬರ್ರಿ. ಓಂ ನಮಃ ಶಿವಾಯ.
ಎಲ್ರಿಗೂ ಈ ವಿಡಿಯೋ ಇಷ್ಟ ಆಗಿದೆ ಅನ್ಕೊತೀನಿ. ಇಷ್ಟ ಆಗಿದ್ರೆ ಪ್ಲೀಸ್ ಎಲ್ಲರೂ ಶೇರ್ ಮಾಡಿ, ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ನೆಕ್ಸ್ಟ್ ಹೊಸ ವಿಡಿಯೋಂದಿಗೆ ಬರ್ತೀನಿ. Take care, bye.